ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು ನಿರುಪಾದಿಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ. ಬಂಧುಗಳೇ, ನಾವು ಇವತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ದುಂಡಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದುಂಡಸಿ ಗ್ರಾಮದಲ್ಲಿದ್ದೀವಿ. ಬಂಧುಗಳು, ಇವತ್ತು ಈ ಲೈವ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಯಾದಗಿರಿ ಅವರು ಇದ್ದಾರೆ, ನಮ್ಮ ಕಲ್ಲಪ್ಪ ಅವರು ಇದ್ದಾರೆ, ವಿಜಯಪುರದಿಂದ SC ST ಘಟಕದ ಜಿಲ್ಲಾಧ್ಯಕ್ಷರು. ಜೊತೆಗೆ ನಮ್ಮ ಮಹಾದೇವಿ ಅಮ್ಮನವರು ಇದ್ದಾರೆ, ಮತ್ತೆ ನಮ್ಮ ಮಂಚಮ್ಮನವರು ಇದ್ದಾರೆ. ಬಂಧುಗಳು, ಈ ಲೈವ್ನ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಬಡವರಿಗೆ, ಹಿಂದುಳಿದವರಿಗೆ ಮತ್ತೆ ಒಳ್ಳೆಯ ಯೋಜನೆಗಳನ್ನ ಜಾರಿಗೆ ಮಾಡ್ತಾ ಇದೆ. ಆದ್ರೆ ಆ ಯೋಜನೆಗಳು ಸರಿಯಾದ ಮಟ್ಟಕ್ಕೆ ಮತ್ತೆ ಸರಿಯಾದ ಸಮಯಕ್ಕೆ ಬಡವರಿಗೆ ಆಗಿರ್ಬೋದು ಮತ್ತೆ ಯೋಜನೆಯ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ಅನ್ನುವಂತ ವಿಚಾರ ಇವತ್ತು ರಾಜ್ಯದಾದ್ಯಂತ ತೋರ್ಸ್ಬೇಕನ್ನೋ ಕಾರಣಕ್ಕೋಸ್ಕರ ಇವತ್ತು 3 ವರ್ಷಗಳಿಂದ ಅಥವಾ ಸುಮಾರು 4 ವರ್ಷಗಳಿಂದ ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ತೋರ್ಸಪ್ಪ ಕೆಳಗಡೆ ಸ್ವಲ್ಪ ಡೌನ್ ಮಾಡು. ಇದು ಗ್ಯಾಸ್ ಮತ್ತು ಸಿಲಿಂಡರ್ ಒಲೆ, ಇದೇನದು ಒಲೆ ಅಲ್ಲ, ಒಲೆ ಮತ್ತು ಏನು ಸಿಲಿಂಡರ್ಗಾಗಿ ಅರ್ಜಿ ಹಾಕಿ ಏನು ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದ ಯೋಜನೆ ಏನಿದೆ, ಆ ಯೋಜನೆಗಳು ಸರಿಯಾದ ಸಂದರ್ಭದಲ್ಲಿ ಇವತ್ತು ಈ ಮಹಿಳೆಗೆ ಇಲ್ಲಿ ನೀವು ನೋಡ್ತಾ ಇದ್ರಿ, ನನ್ನ ಎಡಭಾಗದಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಶ್ರೀಮತಿ ನೀಲಮ್ಮನವರು, ಇವರು ದುಂಡಸಿ ಗ್ರಾಮದ ಬಡ ಕುಟುಂಬದ ವರ್ಗದವರು. ಇವ್ರಿಗೂ ಯಾವುದೇ ಸರ್ಕಾರದ ಯೋಜನೆಗಳು ಇವ್ರಿಗೆ ಏನು ಇಲ್ಲಿ ಕಾಣ್ತಾ ಇದಿರಲ್ಲ, ಈದ ಯೋಜನೆಯನ್ನ ನೀಡಲಿಕ್ಕೆ ಸರ್ಕಾರದ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ಸುಳ್ಳುಗಳನ್ನ ಹೇಳಿ ಏನೋ ಮೋಸವನ್ನ ಮಾಡಿ ಇವರಿಗೆ ಇದುವರೆಗಾದ್ರೂ ಕೂಡ ಸುಮಾರು 4 ವರ್ಷಗಳಿಂದ ಆದ್ರೂ ಕೂಡ ಇವರಿಗೆ ಗ್ಯಾಸು ಮತ್ತೆ ಒಲೆಯನ್ನ ಅಥವಾ ಸಿಲಿಂಡರ್ ಮತ್ತು ಒಲೆಯನ್ನ, ಗ್ಯಾಸ್ ಒಲೆಯನ್ನ ನೀಡದೇ ಇರುವಂತದ್ದು ಬಹಳಷ್ಟು. ಈ ಮಹಿಳೆ ಏನಾಗ್ತಾಳೆ ಅಂದ್ರೆ ದಿನನಿತ್ಯ ಕಚೇರಿ ಮನೆ, ಕಚೇರಿ ಮನೆ, ಅದು ಹಾವೇರಿ ಆಗಿರ್ಬೋದು, ಶಿಗ್ಗಾವಿ ಆಗಿರ್ಬೋದು, ಮತ್ತೆ ಮನೆ ಆಗಿರ್ಬೋದು, ಇದೇ ತರ ಓಡಾಡಿ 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 ಸಾಕಾಗ್ಬಿಟ್ಟಿತ್ತು. ಕೊನೆಗೆ ನಾವು ಚುನಾವಣಾ ಪ್ರಚಾರ, ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಏನು ಚುನಾವಣಾ ಪ್ರಚಾರದಲ್ಲಿದ್ದಾರೆ, ಆ ಸಂದರ್ಭದಲ್ಲಿ ನಾವು ಈ ಒಂದು ದುಂಡಸಿ ಗ್ರಾಮಕ್ಕೆ ಪ್ರಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಮುದುಕಿ ಅಮ್ಮ ಅಥವಾ ಅಜ್ಜಿಗೆ ನಾವು ಮಾತಾಡಿಸಿದಾಗ, ಏನ್ ಮಾಡ್ತಪ್ಪ, ಏನ್ ತಂದ್ರು, ಏನೈತೆ, ನಾವು ಇಷ್ಟೊಂದು ಎಲ್ಲ ಕಷ್ಟ ಪಡ್ತಾ ಇದೀವಿ, ನಮಗೆ ಒಂದು ಒಲೆ ಇಲ್ಲ, ಗ್ಯಾಸ್ ಇಲ್ಲ ಅಂತ ಉತ್ತರ ಕೊಡ್ತಾಳೆ. ಆಗ ನಮ್ಮ ಬಸವರಾಜ್ ಸರ್ ಅವರು ಅದೇನಾಗಿದೆ ಏನಿಲ್ಲ ಅನ್ನುವಂತ ಒಂದು ಮಾಹಿತಿ ತೆಗೆದುಕೊಂಡು ಸಂಪೂರ್ಣವಾಗಿ ಒಂದು ವರದಿಯನ್ನು ಕೊಡ್ತಾರೆ. ಈಗ ಅಮ್ಮ, ನೀನು ಎಷ್ಟು ವರ್ಷದಿಂದ ಇದಕ್ಕೆ ಅರ್ಜಿ ಹಾಕಿದ್ದೆ? 3 ವರ್ಷ ಆಯ್ತಾ? 3 ವರ್ಷದಿಂದ ಇದುವರೆಗೆ ನಿನ್ ಮನೆಗೆ ಬಂದಿರ್ಲಿಲ್ಲ. ಈಗ ನಾವು ಬಂದು ಪ್ರಶ್ನೆ ಮಾಡಿ ಅಧಿಕಾರಿಗಳಿಗೆ ಚಳಿ ಬಿಡಿಸಿ, ಯಾಕ್ರಿ ಬಂದಿಲ್ಲ, ಯಾವಾಗ ಕೊಡ್ತೀರಾ, ಅರ್ಜಿಗೆ ಯಾಕೆ ಅರ್ಜಿ ಹಾಕಿದ್ರು ಕೂಡ ಈ ಒಂದು ಯೋಜನೆಯನ್ನ ಅಥವಾ ಈ ಒಂದು ಸಿಲಿಂಡರ್ ಮತ್ತು ಗ್ಯಾಸ್ ಒಲೆಯನ್ನ ಯಾಕೆ ನೀವು ತಲುಪಿಸಿಲ್ಲ ಅನ್ನುವಂತ ವಿಚಾರ ಮಾಡಿ ಪ್ರಶ್ನೆ ಮಾಡಿದಾಗ ಅಧಿಕಾರಿಗಳು ಬೆಚ್ಚಿ ಬಿದ್ದು ಅಂಜಿಕೊಂಡು ಅಥವಾ ಅವರ ಯೋಜನೆಗೆ ಇದುವರೆಗೆ ಅದು ಕೊಡದಿರುವಂತ ಒಂದು ವಿಚಾರವನ್ನ ತಿಳಿಸಿದಾಗ ಅವರು ಇವತ್ತು ಇವ್ರ ಮನೆಗೆನೆ ತಲುಪಿಸಿರುವಂತ ವಿಚಾರ ಇವತ್ತು ಕಣ್ಮುಂದೆ ನೀವು ಸಾಕ್ಷಿ ಸಮೇತ ನೋಡ್ತಾ ಇದ್ದೀರಿ. ನಿನ್ನ ಹೆಸರು ಏನಂದಲ್ಲಮ್ಮ?
ನೀಲಮ್ಮ, ಈಗ ಏನ್ ಹೇಳ್ತಾ ಇದ್ರು ಅಧಿಕಾರಿಗಳು?
ಅವರು ಇಂದು ಕೊಡ್ತೇನೆ ನಾಳೆ ಕೊಡ್ತೇನೆ, ಇಂದು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂದ್ರು ಸರ್. ಓಡಾಡಿ ಓಡಾಡಿ ಬಸಮ್ಮನ ಹಾಕಿದ್ಲು. ಹಾವೇರಿ ಕರ್ಕೊಂಡು ಹೋದ್ವಿ, ಒಂದ್ ತಿಂಗಳು ಬಿಟ್ಟು ಕೊಡ್ತೇನೆ ಅಂದ್ರು. 3 ತಿಂಗಳು ಆದ್ರೂ ಕೊಡೋದಿಲ್ಲ. ಹಿಂಗ್ ನೀವು ಊರಾಗ ಬಂದ್ರಿ, ನಿಮ್ ಮುಂದೆ ಹೇಳಿದ್ವಿ. ಹೋಗಿ ಅಲ್ಲಿ ಹಾವೇರಿಗೆ ಹೋಗಂದ್ರು, ಹಾವೇರಿಗೆ ಹೋದ್ವಿ. ನಿನ್ನೆ 5 ಗಂಟೆದೊಳಗ ಮುಟ್ಟಿಸ್ತೇವೆ ಅಂದ್ರು. 2 ಗಂಟೆ ಆತು, ನಿನ್ ತಂದು ಮನೆಗೆ ವಾಪಸ್ ಹೋಗ್ಯಾರ.
ಹೌದು ಸರ್. ಈಗ ಮುಂಚೆ ನಾವು ಬಂದಿದ್ದಕ್ಕೆ ಕೆಲಸ ಆಯ್ತಾ ಅಥವಾ ನಿನ್ಗೆ ನಾವ್ ಬಂದಿಲ್ಲ ಅನ್ನೋ ಕೆಲಸ?
ಮತ್ ನೀವು ಬಂದಲ್ಲೇ ಆತ್ರಿ. ನೀವು ಬರ್ಬೇಕಿಲ್ಲ, ನಾ ಹೇಳ್ಬೇಕಿಲ್ಲ, ನೀವು ಇದನ್ ಮಾಡ್ಬೇಕಿಲ್ಲ. ನೀವು ಬಂದಲ್ಲೇ ಆತ್ರಿ.
ನೋಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವ್ರು ಬಂದ ಕಾರಣಕ್ಕೋಸ್ಕರ ಕೆಲಸ ಐತೆ ಅಂತ ಹೇಳ್ತಾ ಇದ್ದಾಳೆ ಅಜ್ಜಿ. ಈಗ ನೀವು ಅಧಿಕಾರಿಗಳು ಏನಾದ್ರು ದುಡ್ಡು ಕೇಳಿದ್ರೆ ನಮ್ಮ ಈಗ ಇದನ್ನ ಕೊಡ್ಬೇಕಂತಂದ್ರೆ ನಿನ್ನ ಕೆಲಸ ಮಾಡಿ ಕೊಡ್ತೀವಿ, 500 ಕೊಡು, 1000 ಕೊಡು ಅನ್ನುವಂಥದ್ದು ಏನ್ ಕೇಳಿಲ್ಲ.
ಯಾರು ಕೇಳಿಲ್ಲ. ಇಲ್ರಿ. ಯಾರು ಕೇಳಿಲ್ಲ. ಯಾರು ಕೇಳಿಲ್ಲ.
ಆದ್ರೂ ಒಟ್ನಲ್ಲಿ ಈ ವಸ್ತುಗಳನ್ನ ಕೊಟ್ಟಿರ್ಲಿಲ್ಲ.
ಕೊಟ್ಟಿಲ್ಲ.
ಬೇರೆ ಊರಲ್ಲೆಲ್ಲ ಕೊಟ್ಟಿದ್ರಾ?
ಅದೇನ್ ಮಾಡ್ಯಾರ, ಕೊಟ್ಟಿದ್ದಾರೆ ಮತ್ತೆ ಕೊಟ್ಟಾರ ಅವ್ರು ಬಂದಾವ್ರಿ, ನಮಗ್ ಕೊಟ್ಟಿಲ್ರಿ.
ಅಲ್ಲ, ಅಕ್ಕಪಕ್ಕದ ಮನೆ ಕೊಟ್ಟಿದ್ರ ಈ ತರ? 3 ವರ್ಷದಿಂದಾನೇ ಬಂದಿತ್ತು.
ನೀನು ಕೊಟ್ಟೈತಿ, ನಿನ್ ಪಾಸ್ಬುಕ್ಕಿಗೆ ರೊಕ್ಕ ಜಮಾ ಆಕತಿ ತಗೊಂಡಿ ಅಂತ ಅವರು, ಇಲ್ಲ ಅಂತ ನಾನು ಹಿಂಗ ನ್ಯಾಯ ನಡದ್ ನಡದ್ ಕೊಟ್ಟಿರ್ತೇವ್ರಿ ಅವ್ರು.
ಎಷ್ಟು ರೊಕ್ಕ ಬಿದ್ದಾವ ಅಂತ ಹೇಳ್ತಾ ಇದ್ರು?
ಪಾಸ್ಬುಕ್ಕಿಗೆ ರೊಕ್ಕ ಜಮಾ ಆಕತಿ ಅಂತ ಅವ್ರ ಅನ್ನಾರಿ. ನನ್ ಪಾಸ್ಬುಕ್ಕಿಗೆ ಜಮಾ ಆಗುದ್ರಿ, ನನಗ್ ಒಲಿ ಸಿಲಿಂಡರ್ ಬಂದಿರ್ಕಿಲ್ಲ.
ಬಂದಿಲ್ಲ. ಓಕೆ. ಅದನ್ನ ರೊಕ್ಕ ನೀನೇನ ಡ್ರಾ ಮಾಡಿದ್ಯಾ?
ಮತ್ ತಕೊಂಡಿದ್ವಿ. ನನ್ಗೆ ಇದ ಸಿಲಿಂಡರ್ ರೊಕ್ಕ ಅನ್ನೋದು ನನಗೇನ್ ಗೊತ್ತ? ನನ್ಗೇನ್ ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ.
ಹಾ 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 ಹಾ
ಮತ್ ಈಗ ಸಂಗು ಪಂಗು ಮಾಡ್ತೇವಲ್ರಿ, ಅದ ಸಂಗಿನ ರೊಕ್ಕ ನಾವ್ ತಕೊಂಡ್ ಬಳಸ್ಕೊಂಡೇವ್ರಿ.
ಹಾ ಈ ಸಿಲಿಂಡರ್ ಅಂತ ಗೊತ್ತಿಲ್ಲ ನಿನಗೆ?
ಇಲ್ರಿ.
ಏನಾದ್ರು ಮಾತಾಡಿ.
ಇಲ್ಲ, ನೀನು ಮಾತಾಡಿ ಮುಗಿಸ್ಬಿಡ ಸರ್.
ಇಷ್ಟು ವಿಚಾರ. ಇವತ್ತು ಬಡವರಿಗೆ ಅಥವಾ ಕೆಳವರ್ಗದವರಿಗೆ ಅಥವಾ ಪ್ರಶ್ನೆ ಮಾಡದೇ ಇರುವಂತ ಯಾರಾದ್ರೂ ವ್ಯಕ್ತಿಗಳಿದ್ರೆ ಅಲ್ಲಿ ಅಧಿಕಾರಿ ವರ್ಗ ಅನ್ನುವಂಥದ್ದು ಯಾವ ರೀತಿಯಾಗಿ ಕೆಲಸ ನಿರ್ವಹಿಸುತ್ತೆ, ಬೇಜವಾಬ್ದಾರಿತನದಲ್ಲಿ ಬೇಜವಾಬ್ದಾರಿ ಉತ್ತರಗಳನ್ನು ಕೊಟ್ಕೊಂಡು ಬೇಜವಾಬ್ದಾರಿತನದ ಆಡಳಿತವನ್ನ ಮಾಡಿಕೊಂಡು ಇಂತಹ ನೂರಾರು ಜನ ನಾವು ಮಾಹಿತಿ ಬಂದಂಗೆ ಶಿಗ್ಗಾವಿ ತಾಲೂಕಿನ ದುಂಡಸಿ ಗ್ರಾಮದಲ್ಲಿ ಸುಮಾರು ಇನ್ನೂ ಈ ತರದ ಯೋಜನೆಗಳು ಇದುವರೆಗೆ 100ಕ್ಕೂ ಹೆಚ್ಚು ಮನೆಗಳಿಗೆ ತಲುಪಿಲ್ಲ ಅನ್ನುವಂತ ಒಂದು ವರದಿ ಬಂದಿದೆ. ಆ ಎಲ್ಲಾ ಮಹಿಳೆಯರನ್ನ ನಾವು ಭೇಟಿ ಆಗ್ತೀವಿ. ಯಾಕಂದ್ರೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಇವತ್ತೇನ್ ಮಾಡ್ತಾ ಇದೆ, ಇಂಥ ಬಡವರಿಗಾಗಿ ಸಿಲಿಂಡರ್ ಕೊಟ್ಟೆ, ಒಲೆ ಕೊಟ್ಟೆ ಅನ್ನುವಂತ ಯೋಜನೆಗಳನ್ನ ಜಾರಿಗೆ ತರುತ್ತೆ. ಆದ್ರೆ ಅದ್ಯಾವುದು ಕೂಡ ಇನ್ನು ಇದುವರೆಗೆ ಇಂತಹ ಯೋಜನೆಗಳು ಜಾರಿಗೆ ಬರದೇ ಇರುವಂತದ್ದು, ಮತ್ತೆ ಅವರಿಗೆ ಫಲಾನುಭವಿಗಳಿಗೆ ಇಂಥ ವಸ್ತುಗಳಾಗಿರ್ಬೋದು ಅಥವಾ ಇಂಥ ಸಿಲಿಂಡರ್ ಆಗಿರ್ಬೋದು, ಗ್ಯಾಸ್ ಅವರಿಗೆ ತಲುಪದಿರುವಂತದ್ದು ನಾವು ಕಾಣ್ತಾ ಇದೀವಿ. ಹಾಗಾಗಿ ಈ ಮೂಲಕ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮಾಹಿತಿ ಕೊಡೋದೇನಂದ್ರೆ, ಅದಕ್ಕಿಂತ ಮುಂಚಿತವಾಗಿ ನಮ್ಮ ಬಸವರಾಜ್ ಸರ್ ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ಅಜ್ಜಿಗೆ ವಯಸ್ಸಾಯ್ತೆ, ದುಡಕ್ಕಾಗಲ್ಲ. ಇವತ್ತಿನವರೆಗೆ ಪೆನ್ಷನ್ ತೊಗೊಂಡಿಲ್ಲ. ಹೌದಲ್ಲಮ್ಮ?
ಇಲ್ರಿ.
ನಿಮ್ಮ ಯಜಮಾನ್ರಿಗೆ ಏನ್ ಬರ್ತಾ ಬಂದಿಲ್ಲ, ಎಲ್ಲ ಪೆನ್ಷನ್ ಬಂದಿಲ್ಲ, ಮುದೇಕಿಗೆ ಬಂದಿಲ್ಲ, ಅವ್ರ ಯಜಮಾನ್ರಿಗೆ ಬಂದಿಲ್ಲ.
ಅವ್ರಿಗೆ ಇಲ್ರಿ.
ಆ ಕಾರಣಕ್ಕ ನಾವು ಮಾಡಿಸ್ಕೊಡ್ತೇವೆ ನಿಮ್ಮಿಬ್ರಿಗೆ, ಅವ್ರಿಗೆ ನೀವು ಪೆನ್ಷನ್ ಮಾಡಿಸ್ಕೊಡ್ತು. ನೀವು ನಮ್ಮ ಬೆಟ್ಟಾರು. ಈಗ ನೀವೇನು ಸಿಲಿಂಡರ್ ನಾವೇ ನಿಮ್ಮ ಮನೆ ಬಂದು ಕೇಳಿದ್ರೆ ನೀವು ಬೈದ್ರ, ನಾನೇ ಬೈದಮ್ಮ, ನಾನೇ ಬಂದು ನಿನ್ನೆಲ್ಲ ವಿಚಾರಣೆ ಮಾಡಿ ಸಿಲಿಂಡರ್ ಕೊಡಿಸಿವಿ.
ನೀವು ನಮ್ಮ ಮನೆಗೆ.
ನೆಕ್ಸ್ಟ್ ನಿಮ್ ಸಂಬಳ ಕೂಡ ನಾವೇ ಬಂದು ನಿಮ್ ವಿಚಾರಣೆ ಮಾಡಿ ಸಂಬಳ ಇಬ್ಬರಿಗೆ ಮಾಡಿಸ್ತೀವಿ. ನಮಸ್ಕಾರ.
ಇಲ್ಲ, ಇದು ಈಗ ಇದನ್ನು ಬಂದು ವಿಚಾರ ಯಾರಿಗ ಹೇಳ್ದ? ನಾಲ್ಕು ಜನಕ್ಕೆ, ಅಕ್ಕಪಕ್ಕದವರಿಗೆ?
ಎಲ್ಲಾರು ಮತ್ತೆ ಗಾಡಿ ಇಳಿದ ಕೂಡಲೇ ಇಷ್ಟ್ ದಿನ ಓಡಾಡಿ ಪುಣ್ಯ ಆತ್ ಬಿಡ, ಈಗ ಬಂದ್ರು, ಮನ್ ಬಂದ್ ನಿನ್ ಕರ್ಕೊಂಡ್ ಹೋಗಿದ್ರು ಬಸ್ ಸ್ಟ್ಯಾಂಡಿಗೆ, ಕೊಡ್ತೀರಲ್ಲ, ಚಲೋ ಆತು ಅಂತ.
ಅಂತಂದ್ರ ಅವ್ರಿಗೆ ಏನಾದ್ರು ಬಂದವಂತ ಅಥವಾ ಬಂದಿಲ್ಲ ಅಂತ ಸಿಲಿಂಡರ್?
ಅವ್ರು ಬಂದವ್ರು.
ಬಂದವ್ರಿಗೆ ಬಂದವ.
ಇಲ್ಲ, ಇಲ್ಲ, ಆ ಸೈಡ್ ಬಂದಿಲ್ಲ ನನಗೆ ಮತ್ತೆ.
ಆ ಸೈಡ್ ಈ ಬಂದಾವ.
ಭೇಟಿ ಅವ್ರು ಕರ್ಕೊಂಡು ತೋರಿಸ್ತೀನಿ. ಆ ಸೈಡ್ ಬಂದಿಲ್ಲ, ಇನ್ನು ಬಹಳ ಮಂದಿ ಕೊಟ್ಟಿಲ್ಲ. ಇಲ್ಲೇ ಒಂದು ಮನೆ
ನೋಡಿ, ಈ ಕ್ಷೇತ್ರದ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ತವರೂರಲ್ಲಿ ಇಂತಹ ಬಡವರಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ. ಮೂರು ಮೂರು ವರ್ಷಗಳಾದ್ರೂ ಕೂಡ ಇಂತಹ ಗ್ಯಾಸ್ಗಳಾಗಿರ್ಬೋದು ಅಥವಾ ಸಿಲಿಂಡರ್ಗಳಾಗಿರ್ಬೋದು ಮನೆಗೆ ತಲುಪ್ತಾ ಇಲ್ಲ. ಅಧಿಕಾರಿ ವರ್ಗವಂತವರು ಇಷ್ಟು ದಿನಗಳ ಕಾಲ ಈ ಯೋಜನೆಯನ್ನ ತಲುಪಿಸಲಿಕ್ಕೆ ವಿಫಲವಾಗಿರುವಂತಹ ಅಧಿಕಾರಿಗಳಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವರ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವರಿಗೆ ಕಾನೂನು ರೀತಿಯ ಕಠಿಣ ಕ್ರಮ, ಶಿಸ್ತು ಜರುಗಿಸಬೇಕನ್ನುವಂತ ವಿಚಾರವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವಿನಂತಿ ಮಾಡ್ತಾ ಇದೆ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ತರದ ನೂರಾರು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದೆ. ಅದು ಯಾವುದು ಜಾತಿ ಅನ್ನೋದಿಲ್ಲ, ವರ್ಗ ಅನ್ನೋದಿಲ್ಲ, ಕುಟುಂಬ ಅನ್ನೋದಿಲ್ಲ, ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಎಲ್ಲೇ ಅನ್ಯಾಯ ಆದಾಗ, ಮೋಸ ಆದಾಗ ಈ ತರದ ಯೋಜನೆಗಳು ಸರಿಯಾದಂತ ಮಟ್ಟದಲ್ಲಿ, ಸರಿಯಾದಂತ ಸಮಯಕ್ಕೆ ಬಡವರಿಗೆ ಆಗಿರ್ಬೋದು, ಹಿಂದುಳಿದವರಿಗೆ ಆಗಿರ್ಬೋದು ತಲುಪದೆ ಇರುವಂತ ಸಮಯದಲ್ಲಿ ಯಾರಾದ್ರೂ ಸಾರ್ವಜನಿಕರು ನಮಗೆ ಗಮನಕ್ಕೆ ತಂದಾಗ ನೇರವಾಗಿ ಅವರ ಬಳಿ ಹೋಗಿ ನೋಡಿ, ನಿಮ್ಗೆ ಸತ್ಯ ಮತ್ತು ನ್ಯಾಯವನ್ನ ಒದಗಿಸಿಕೊಡುವಂತ ಏಕೈಕ ಪ್ರಾದೇಶಿಕ ಪಕ್ಷ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಬಂಧುಗಳು, ಇವತ್ತು ನೀವು ಕಣ್ಣಾರೆಯಾಗಿ ತೋರ್ಸಪ್ಪ, ಕಣ್ಣಾರೆಯಾಗಿ ಕಾಣ್ತಾ ಇದ್ದೀರಿ. ಸುಮಾರು 3 ವರ್ಷಗಳಿಂದ ಈ ಮನೆಗೆ ಇಂತಹ ಒಂದು ಸೌಲಭ್ಯ ಸಿಕ್ಕಿರುವುದಿಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಿಗೆ ನಮ್ಮ ಗಮನಕ್ಕೆ ತಂದಾಗ ನಾವು ಇದನ್ನ ಅಧಿಕಾರಿಗಳ ಜೊತೆ ಮಾತಾಡಿ, ಸಂಬಂಧಪಟ್ಟವರ ಜೊತೆ ಮಾತಾಡಿ, ಮೊನ್ನೆ ಮಾತಾಡಿದ್ದು ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ಭಟ್ ಸರ್ ಅವರು ಕೂಡ ಇಂಥ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿದ್ರು. ಅವರು ನಿನ್ನೆ ಮಾತಾಡಿದಾಗ ಅವ್ರು ಒಂದೇ ದಿನ ಅಧಿಕಾರಿಗಳು, ಯಾಕಂದ್ರೆ ಅವ್ರು ಮೋಸ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ, ಅವರು ತಪ್ಪಲ್ಲಿ ಸಿಗಾಕೊಂಡಿದ್ದಾರೆ, ಹಾಗಾಗಿ ಅವರಿಗೆ ತಪ್ಪ.